ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ನಿಮಗೆಲ್ಲ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ. ಎಸ್, ಇವತ್ತು ನಾನು ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರನ ಕೊಡ್ತಾ ಇದ್ದೀನಿ. ಜೊತೆಗೆ ನಾನು ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿದ್ದೆ, ನಿಮ್ಗೇನಾದ್ರೂ ಕ್ವಶನ್ಸ್ ಇದ್ದರೆ ಕೇಳಿ ಅಂತ ಹೇಳ್ಬಿಟ್ಟು. ಆ ಕ್ವಶನ್ಸ್ಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ವಾಯ್ಸ್ ಏನಾದರೂ ಕೇಳಿಸಿಲ್ಲ ಅಂತಂದರೆ ಏನೋ ಅಂದ್ಕೊಳ್ಳೋಕೆ ಹೋಗಬೇಡಿ. ಮೈಕ್ ತೊಗೋಬೇಕು, ನಾನು ಇನ್ನೂ ತೊಗೊಂಡಿಲ್ಲ, ತೊಗೊತೀನಿ. ಎಷ್ಟಾಗುತ್ತೋ ಅಷ್ಟು ಜೋರಾಗಿ ಮಾತಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. Because ಕೆಲವರು ನಾನು ಆ ಒಂದು ವ್ಲಾಗಲ್ಲೇ ಆನ್ಸರ್ ಮಾಡಿರ್ತೀನಿ, ಅದ್ರ ರಿಲೇಟೆಡೇ ಮತ್ತೆ ಕ್ವಶನ್ನ ಕೇಳಿರ್ತೀರ. ಸೊ that skip ಮಾಡಬೇಡಿ ಎಲ್ಲೂ, ವಿಡಿಯೋನ ಪೂರ್ತಿ ಕೊನೆವರೆಗೂ ನೋಡಿ. ಹಾಗೆ ಹೇಗೆ ಅನ್ನಿಸ್ತು ಅಂತಲೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ನಿಮ್ಮೆಲ್ಲರ ಒಂದೊಂದೇ ಪ್ರಶ್ನೆಗೆ ನಾನು ಉತ್ತರನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು. ನಾನು ಇಲ್ಲಿ ಬರ್ಕೊಂಡಿರೋವಂಥ ಕ್ವಶನ್ಗಳು ಯಾವುದಪ್ಪ ಅಂತಂದರೆ, ಯೂಶ್ವಲಿ ನಾನು ವ್ಲಾಗ್ ಹಾಕ್ದಾಗೆಲ್ಲ ನೀವು ಕೇಳ್ತಾ ಇರ್ತೀರಲ್ಲ, ಕೆಲವೊಂದು ಕ್ವಶನ್ಗೆ ನಾನು ಆನ್ಸರ್ ಮಾಡಿರ್ತೀನಿ, ಕೆಲವೊಂದು ಕಮೆಂಟ್ಗೂ ಕೂಡ ನಾನು ರಿಪ್ಲೈ ಮಾಡಿರ್ತೀನಿ. ಎಲ್ಲ ಕಮೆಂಟ್ಗೂ ಕೂಡ ರಿಪ್ಲೈ ಮಾಡಲ್ಲ. ಸೊ that ಈ ಥರ ವಿಡಿಯೋ ಮಾಡಿ ಆನ್ಸರ್ ಮಾಡಿದರೆ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಆ ಕ್ವಶನ್ನು ಕೂಡ ನಾನು ಆ ಒಂದು ಕಮೆಂಟ್ಸ್ನು ಕೂಡ ಇಲ್ಲಿ ಬರ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಆನ್ಸರ್ ಮಾಡಿ ಅದಾದಮೇಲೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ನಾನು ನೀವೇನು ಕ್ವಶನ್ ಕೇಳಿದರೆ ಅದಕ್ಕೂ ಕೂಡ ಆನ್ಸರ್ ಮಾಡ್ತೀನಿ. ಆಲ್ಮೋಸ್ಟ್ ನಾನು ಬರ್ಕೊಂಡಿರೋವಂಥ ಕ್ವಶನ್ಗೆ ರಿಲೇಟೆಡ್ ಇರೋ ಕ್ವಶನ್ನ ಕೇಳಿದ್ದೀರಾ. ಓದ್ತೀನಿ ನಾನು ಏನೇನು ಕ್ವಶನ್ ಕೇಳಿದ್ದೀರಾ ಅಂತ ಹೇಳಿ. ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ, ನಂಗೆ ಗೊತ್ತಿಲ್ಲ ಎಲ್ಲ ಕ್ವಶನ್ಗೂ ಕೂಡ ಆನ್ಸರ್ ಮಾಡ್ತೀನಾ ಇಲ್ವಾ ಅಂತ ಹೇಳಿ. ಬನ್ನಿ ನೋಡೋಣ ಏನೇನು ಕ್ವಶನ್ ಇದೆ ಅಂತ ಹೇಳ್ಬಿಟ್ಟು. ಫಸ್ಟಿಗೆ ನಾನು ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ನಾನು ಒಂದು 3 ಮಂತ್ಸ್ ಹಿಂದೆ ಅನಿಸುತ್ತೆ ಒಂದು ಮಿನಿ ವ್ಲಾಗ್ ಹಾಕಿದ್ದೆ, ನಮ್ಮಪ್ಪ ಬಂದಿದ್ದರು ಅಂತ ಹೇಳ್ಬಿಟ್ಟು. ಅದು ಹತ್ತತ್ರ ಇವಾಗಲೂ ಕೂಡ ವ್ಯೂಸ್ ಬರ್ತಾ ಇದೆ ಆ ಒಂದು ವಿಡಿಯೋಗೆ, ಒಳ್ಳೆ ವ್ಯೂಸ್ ಬಂದಿದೆ ನನಗೆ ಆ ಒಂದು ಮಿನಿ ವ್ಲಾಗಿಗೆ. ಇನ್ನೂ ಯಾರೆಲ್ಲ ಆ ಒಂದು ಮಿನಿ ವ್ಲಾಗ್ನ ನೋಡಿಲ್ಲ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಒಂದು ಸರಿ ಚೆಕ್ ಮಾಡಿ ಆ ಒಂದು ವಿಡಿಯೋನ. ಆ ಮಿನಿ ವ್ಲಾಗಲ್ಲಿ ತುಂಬ ಕ್ವಶನ್ಸ್ ಬಂದಿರೋವಂಥದ್ದು ನನಗೆ ಏನಪ್ಪ ಅಂತಂದರೆ, ನಿಮ್ಮಪ್ಪ ಬಂದಿದ್ರಲ್ಲ ಆ ಟೈಮಲ್ಲಿ ನೀವು ಯಾಕೆ ನಾನ್ ವೆಜ್ ಮಾಡಿಲ್ಲ, ಚಿಕನ್ ಮಟನ್ ಇಲ್ಲ ಏನಾದರೂ ತಂದು ಮಾಡ್ಬೋದಿಲ್ಲ, ಅಪ್ಪ ಯಾವಾಗಲೂ ಬರ್ತಾರ, ಒಂದೇ ಸರಿ ಅಲ್ವಾ ಬರೋದು ಅಂತೆಲ್ಲ ಕೇಳಿದ್ದೀರಾ. ಫಸ್ಟ್ಲಿ ಇವಾಗ ನನ್ನ ರೆಗ್ಯುಲರ್ ವ್ಯೂವರ್ಸ್ ಇದ್ದರೆ ಗೊತ್ತಿರುತ್ತೆ, ಅವರು ನಮ್ಮಪ್ಪ ಅಲ್ಲ, ನಮ್ಮ ಮಾವ. ಮಾವ ಅಂತ ನಾನೇನು ಮಾಡಲಿಲ್ಲ ಅಂತೇನಿಲ್ಲ. ಏನಕ್ಕೆ ನಾನು ನಾನ್ ವೆಜ್ ಮಾಡಿಲ್ಲ ಅಂತಂದರೆ, ಅವತ್ತು ಅವ್ರು ಬಂದಿದ್ದು ಶುಕ್ರವಾರ, ಜೊತೆಗೆ ಶುಕ್ರವಾರ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಯೂಶ್ವಲಿ ಪೂಜೆ ಮಾಡ್ತೀನಿ. ಅವರು ಮಧ್ಯಾಹ್ನ ಬೆಳಗ್ಗೆಲೇ ಬಂದಿದ್ದರಿಂದ ನಾನು ನಾಷ್ಟ ಹಾಕೊಟ್ಬಿಟ್ಟು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿದ್ದೆ. ಅದಾದಮೇಲೆ ಸಂಜೆ ಏನಾದರೂ ಮಾಡೋಣ ಅಂದ್ಕೊಂಡೆ, ಬಟ್ ಆನಂದ್ ಬರೋದು ಲೇಟ್ ಆಯಿತು. ಹಾಗಾಗಿ ನಾನು ಫ್ರೈಡೇ ನೈಟಲ್ಲೇ ನಾನು ಎಗ್ ಮಾಡಿದ್ದೆ, ಮೊಟ್ಟೆನ ಮಾಡಿಕೊಟ್ಟಿದ್ದೆ. ಇನ್ನು ನೆಕ್ಸ್ಟ್ ಡೇಗೆ ನಾವು ಮಂತ್ರಾಲಯಕ್ಕೆ ಹೋಗ್ತಾಯಿದ್ವಿ. ಶನಿವಾರ ನಾವು ಮಂತ್ರಾಲಯಕ್ಕೆ ಹೋಗ್ತಾಯಿದ್ವಿ. ಆ ಒಂದು ಕಾರಣದಿಂದನೇ ಮಾಡೋದಕ್ಕೆ ಹೋಗಲಿಲ್ಲ. ಆ್ಯಕ್ಚುಲಿ ನಮ್ಮಪ್ಪ ಬರ್ತಾರೆ ಅನ್ನೋದೇ ನಮಗೆ ಕೂಡ ಗೊತ್ತಿರಲಿಲ್ಲ. ಸಂಡೇ ಬರ್ತಾರೆ ಅಂತ ಅಂದ್ಕೊಂಡಿದ್ವಿ. ನಾವು ಯಾವಾಗ ಮಂತ್ರಾಲಯಕ್ಕೆ ಹೋಗ್ತೀವಿ ಅಂತ ಹೇಳಿದರು. ಹಾಗಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಫ್ರೈಡೇನೇ ಬಂದರು. ಈ ಒಂದು ಕಾರಣಕ್ಕೆ ನಾನು ನಾನ್ ವೆಜ್ ಮಾಡಲಿಲ್ಲ. ಇಲ್ಲಾಂತಂದರೆ ಪ್ರತಿ ಸರಿ ಅವ್ರು ಬಂದಾಗಲೂ ಕೂಡ ನಾನ್ ವೆಜ್ ಮಾಡ್ತೀನಿ. ಇಲ್ಲಾಂತಂದರೆ ಅವರೇನೆ ಇವಾಗ ನಾನು ನಾನ್ ವೆಜ್ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಮಟನ್ ತಿಂತಾ ಇರಲಿಲ್ಲ ನಾನು ಯಕ್ಷಿತ್ ಹುಟ್ಟೋದಕ್ಕಿಂತ ಮುಂಚೆ. ಯಕ್ಷಿತ್ ಹುಟ್ಟಿದ ಮೇಲೆ ನಾನು ನಾನ್ ವೆಜ್ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದಾಗಿದ್ಮೇಲೆ ಪ್ರತಿ ಸರಿ ಏನಾದರೂ ಹಬ್ಬ ಇತ್ತು ಅಂತಂದರೆ ನಮ್ಮಪ್ಪ ಮಟನ್ ತೊಗೊಂಡು ಬಂದುಬಿಡ್ತಾರೆ. ಹಾಗಾಗಿ ಅವ್ರು ತಂದಿಲ್ಲ ಅಂತಂದ್ರೂ ನಮ್ಮ ಮನೇಲೇ ಏನಾದ್ರೂ ನಾನ್ ವೆಜ್ ಮಾಡೇ ಮಾಡ್ತೀನಿ, ಮಿಸ್ ಮಾಡೋದೇ ಇಲ್ಲ ಅವ್ರು ಬಂದಾಗಲೆಲ್ಲ. ಆ ಥರ ಅಂತೇನಿಲ್ಲ. ಸೊ ಹಂಗಾಗಿ ಕ್ಲಾರಿಟಿ ಕೊಡಬೇಕಿತ್ತು, ಅದಕ್ಕೆ ಕೊಟ್ಟಿದ್ದೀನಿ. ಇನ್ನು ಈ ಒಂದು ಮಿನಿ ವ್ಲಾಗಲ್ಲಿ ತುಂಬ ಜನ ಎಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ ಅಂತಂದರೆ ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಒಂದು ನಿಮ್ಮ ಕಮೆಂಟ್ಸ್ಗಳನ್ನೆಲ್ಲನೂ ನೋಡಿ ನನಗೆ ನಮ್ಮ ಅಪ್ಪನೇ ನೆನಪಾದರು. ಮತ್ತು ನಮ್ಮಪ್ಪನೂ ಇದೇ ಥರನೇ ಬ್ಯಾಗ್ ಇಟ್ಕೊಂಡು ಬರೋರು, ತುಂಬ ಐಟಮ್ಸ್ ಎಲ್ಲ ತೊಗೊಂಡು ಬರೋರು ಮನೆಗೆ ನಮಗೂ ಅಂತೆಲ್ಲ ಹೇಳ್ತಾಯಿದ್ರಿ. ಆವಾಗ ನನಗೆ ತುಂಬ ಒಂಥರ ಮನ್ಸು ಭಾರ ಅಂತ ಅನ್ನಿಸ್ತು. ನನ್ನ ಥರನೇ ಎಷ್ಟೊಂದು ಜನ ಇದ್ದಾರಲ್ಲ, ಮತ್ತು ನಾನು ನಮ್ಮ ತಂದೆ ತಾಯಿನ ಮಿಸ್ ಮಾಡ್ಕೊತೀನಿ ಅಂತೆಲ್ಲ ಕೆಲವರೆಲ್ಲ ಕಮೆಂಟ್ ಮಾಡಿದ್ರಿ. ನನ್ಗೆ ಅವಾಗ ಅನಿಸಿದ್ದು ಒಂದೇ, ನನ್ನ ಥರನೇ ಎಷ್ಟೊಂದು ಜನ ಇದ್ದಾರಲ್ಲ ಅಂತ ನನಗೆ ನಾನೇ ಸಮಾಧಾನ ಮಾಡ್ಕೊಂಡಿರೋದು ಉಂಟು. ತುಂಬ ಹ್ಯೂಜ್ ರೆಸ್ಪಾನ್ಸ್ ಇತ್ತು ಆ ಒಂದು ವ್ಲಾಗಿಂದ ನನಗೆ, ಮಿನಿ ವ್ಲಾಗಿಂದ. ಇನ್ಸ್ಟಾದಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಒಳ್ಳೆ ರೆಸ್ಪಾನ್ಸ್ ಇತ್ತು ಆ ಒಂದು ಮಿನಿ ವ್ಲಾಗಿಗೆ ನನಗೆ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಮಾತ್ರ ಮಿಲಿಯನ್ ವ್ಯೂಸ್ ಬಂದಿದೆ ಆ ಒಂದು ಮಿನಿ ವ್ಲಾಗಿಗೆ. ತುಂಬ ಖುಷಿ ಆಯಿತು. ಎಲ್ಲದರಲ್ಲೂ ಕೂಡ ಅದೇ ಥರನೇ ನಮ್ಮ ಅಪ್ಪನೇ ನೆನಪಾದರು, ನಮ್ಮ ಅಪ್ಪನ ನೋಡಿದಷ್ಟೇ ಖುಷಿ ಆಯಿತು. ಹೆಣ್ಮಕ್ಳು ಮನೆಗೆ ಈ ಥರ ಅಪ್ಪಂದಿರು ಬಂದರೆ ಎಷ್ಟು ಖುಷಿ ಆಗುತ್ತೆ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ನಿಜವಾಗ್ಲೂ ನಮ್ಮ ಮಾವ ಯಾವತ್ತೂ ನನ್ನ ಮಾವ ಅಂತ ಅನ್ನಿಸ್ಲಿಲ್ಲ, ನನಗೊಂಥರ ತಂದೆ ಥರನೇ ಅವ್ರು ಯಾವಾಗಲೂ ಫೀಲ್ ಆಗೋದು. ಎಷ್ಟು ಅಂತಂದರೆ ತುಂಬ ಅಂದರೆ ತುಂಬ ಕೇರ್ ಮಾಡ್ತಾರೆ ನನ್ನನ್ನು. ಯಾವಾಗ ನಮ್ಮ ಮದುವೆ ಫಿಕ್ಸ್ ಆಯಿತೋ ಅವಾಗಿಂದನೂ ಅಷ್ಟೇ 3 ಡೇಸ್ ಒನ್ಸ್ ಕಾಲ್ ಮಾಡೋದು ಮಿಸ್ ಮಾಡೋದೇ ಇಲ್ಲ ಅವರು. ನಾನಾಗಿದ್ದು ನಾನು ಏನಾದರೂ ಕಾಲ್ ಮಾಡಿಲ್ಲ ಅಂತಂದರೂ ಅವರೇ ಕಾಲ್ ಮಾಡಿ ಮಾತಾಡ್ತಾರೆ, ಹೆಂಗಿದ್ಯಾ ಏನು ಅಂತ ಕೇಳ್ತಾರೆ. ಆಮೇಲೆ ಏನಾದರೂ ಒಂಚೂರು ನಂಗೆ ನೋವಾದರೂ, ನಂಗೆ ಏನಾದರೂ ಒಂದು ಸ್ವಲ್ಪ ನೋವಾದರೂ ಕೂಡ ಅವ್ರು ತಡ್ಕೊಳ್ಳಲ್ಲ, ಅಷ್ಟು ಪ್ರೀತಿ ತೋರಿಸ್ತಾರೆ ನನಗೆ. ಫಾರ್ ಎಕ್ಸಾಂಪಲ್, ಇದು ಕೈ ಏಟಾಗ್ಬಿಟ್ಟು ಕೈ ಸುಟ್ಕೊಂಡಿದ್ನಲ್ಲ, ಅವಾಗಲೇ ನಾವು ಊರಿಂದ ಬೆಂಗಳೂರಿಗೆ ಬರೋ ಅಷ್ಟರಲ್ಲೇ ಒಂದು 4-5 ಸರಿ ಆದರೂ ಕೇಳಿದ್ದಾರೆ, ನೋವ್ತಾ ಇದೆಯಾ, ನೋವ್ತಾ ಇದೆಯಾ, ನೋವ್ತಾರೆ, ಈ ಥರ ಇಷ್ಟು ಕೇರ್ ಮಾಡ್ತಾರೆ.
ಅವತ್ತು ನಾವು ಮದುವೆ ಆದಾಗ ಹೆಂಗಿದ್ರು ಸ್ಟಿಲ್ ಇಲ್ಲಿವರೆಗೂ ಕೂಡ ನಮ್ಮಪ್ಪ ಅದೇ ಥರನೇ ಇರೋದು. ನಿಜವಾಗ್ಲೂ ಖುಷಿ ಆಗುತ್ತೆ. ನಾನು ಅಷ್ಟೇ, ನನಗೆ ನಮ್ಮ ಅದರಲ್ಲೂ ಕೆಲವರೆಲ್ಲ ಅದನ್ನು ಕೂಡ ಹೇಳಿದ್ದೀರ ನನಗೆ. ಕೆಲವು ಲಾಸ್ಟ್ ನಾನು ವ್ಲಾಗ್ ಹಾಕಿದಾಗ ನಿಮಗೆ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದಾರೆ ಅಂತ, ಒಳ್ಳೆ ಗಂಡ ಸಿಕ್ಕಿದ್ದಾನೆ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಬಿಡಿ ಅಂತ. ಅದನ್ನೆಲ್ಲ ನೋಡಿ ನಂಗೆ ತುಂಬಾ ಖುಷಿ ಆಯಿತು. ಎಷ್ಟು ಎಷ್ಟು ಚೆನ್ನಾಗಿ ನನ್ನ ಫ್ಯಾಮಿಲಿನ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ. ಹೌದು, ನನಗೇನೋ ಒಂಥರ ಸ್ಪೆಷಲ್ ಕನೆಕ್ಟ್ ನಮ್ಮ ಮಾವನ ಜೊತೆ. ಅದೇ ಥರನೇ ಅವರು ಅಷ್ಟೇ ಇಲ್ಲ ನಾನಾಗಿರ್ಬೋದು, ನನಗೆ ತುಂಬ ಇಷ್ಟಪಡೋದು. ಇವನ್ ಆನಂದ್ಗೂ ಕೂಡ ಗೊತ್ತು ಎಷ್ಟು ಇಷ್ಟಪಡ್ತೀನಿ ನಾನು ನಮ್ಮ ಮಾವನ್ನ ಅಂತ ಹೇಳಿ. ನಂಗೆ ನಮ್ಮ ಅತ್ತೆಗಿಂತ ನಮ್ಮ ಮಾವನೇ ತುಂಬ ಇಷ್ಟ ಆಗೋದು ನನಗೆ. ಸೊ ಆ ಒಂದು ಮಿನಿ ವ್ಲಾಗಲ್ಲಿ ನಿಮ್ಮೆಲ್ಲ ಕಮೆಂಟ್ಸ್ ನೋಡಿ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. Thank you so much. ಇದೇ ಥರ ನನ್ನನ್ನು ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಇನ್ನು ಮಾಮೂಲಿ ಕ್ವಶನ್ಸ್ ಬರೋದಾದರೆ ನಿಮ್ಮ ಊರು ಯಾವುದು ಅಂತ ಕೇಳಿದ್ದೀರಾ, ಸಾರಿ, ನಿಮ್ಮ ಊರು ಯಾವುದು ಅಂತ ಕೇಳಿದ್ದೀರಾ. ನಮ್ಮೂರು ಬಂದು ಕೆಂಪೇಗೌಡನ ದೊಡ್ಡಿ ಅಂತ, ಕನಕಪುರದ ಹತ್ರ ಬರುವಂಥದ್ದು. ಸೊ ನಂಗೆ ಹೇಳಬೇಕೋ ಬೇಡವೋ ಅನ್ನೋ ಕ್ಲಾರಿಟಿ ಇರಲಿಲ್ಲ ಅಷ್ಟು, ಹಂಗಾಗಿ ನಾನು ಇಷ್ಟು ದಿನ ಹೇಳಿರಲಿಲ್ಲ. ಕೆಂಪೇಗೌಡನ ದೊಡ್ಡಿ ಅಂತ ನಮ್ಮೂರ ಹೆಸರು, ಕನಕಪುರದ ಹತ್ರ ಬರುವಂಥದ್ದು. ಇನ್ನು ಆನಂದ್ ಊರ ಬಗ್ಗೆ ಕೇಳಿದ್ದೀರಾ, ಯಾವ ಊರು ಅಂತ ಹೇಳಿ. ಅವ್ರದ್ದು ಬಂದು ಮಂಡ್ಯ ಡಿಸ್ಟಿಕ್ ಬರೋದು, ದೊಡ್ಡಿಘಟ್ಟ ಅಂತ ಅವ್ರ ಊರ ಹೆಸರು ಬಂದು. ಇವಾಗ ಎಲ್ಲಿರೋದು ನೀವು ಅಂತ ಕೇಳಿದ್ದೀರಾ. ಅಟ್ ಪ್ರೆಸೆಂಟ್ ಇವಾಗ ನಾವಿರೋದು ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಕೆಂಗೇರಿನಲ್ಲಿ ಇರೋವಂಥದ್ದು. ನಾನು ಮೈನು ಕ್ರಾಸ್ ಎಲ್ಲ ಹೇಳೋದಕ್ಕಾಗಲ್ಲ ಇನ್ ಡೀಟೇಲಾಗಿ. ಇನ್ನು ನಾವಿರೋ ಏರಿಯಾ ಬಂದು ತುಂಬ ಜನಕ್ಕೆ ಇಷ್ಟ ಆಗಿದ್ದೀರಾ, ತುಂಬ ಜನ ಕಮೆಂಟ್ಸ್ ಮಾಡ ಕೂಡ ಹೇಳಿದ್ದೀರಾ ನನಗೆ, ನಿಮ್ಮ ಏರಿಯಾ ತುಂಬ ಪೀಸ್ಫುಲ್ ಆಗಿದೆ, ಸೈಲೆಂಟ್ ಆಗಿದೆ ಅಂತ ಹೇಳಿ. ಎಸ್ ಹೌದು, ತುಂಬ ಚೆನ್ನಾಗಿದೆ ಏರಿಯಾ, ಯಾವುದೇ ಥರದ ಗಲಾಟೆ ಇಲ್ಲ, ಗಜ್ಬಿಜಿ ಇಲ್ಲ, ಏನಂದ್ರೆ ಏನೂ ಇಲ್ಲ. ನಮಗೂ ಅಷ್ಟೇ ತುಂಬ ಇಷ್ಟ ಆಗಿದೆ ಈ ಒಂದು ಏರಿಯಾ. ಹಾಗಾಗಿನೇ ನಾವು ಮದುವೆ ಆದಾಗಿಂದನೂ ಇಲ್ಲೇ ಅಕ್ಕಪಕ್ಕದಲ್ಲೇ ಇರುವಂಥದ್ದು, ಬೇರೆ ಎಲ್ಲೂ ಹೋಗ್ತಾ ಇಲ್ಲ, ಬೇರೆ ಯಾವ ಏರಿಯಾಗೂ ಕೂಡ ಹೋಗ್ತಾ ಇಲ್ಲ. ಏರಿಯಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟೇನೆ. ಇನ್ನು ನಮ್ಮ ಹಸ್ಬೆಂಡ್ ಊರ ಬಗ್ಗೆ ಅಂತೂ ತುಂಬ ಜನ, ಕೆಲವರಂತೂ ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿ ಇದು ಈ ಊರು, ಇದು ಈ ಊರು ಅಂತೆಲ್ಲ ಕೇಳ್ತಾಯಿದ್ರು. ಸೊ ನಿಮಗೆ ಆನ್ಸರ್ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಬಂದು ನನ್ನ education ಬಗ್ಗೆ ಕೇಳಿದ್ದೀರಾ. ಜೊತೆಗೆ ಕಮ್ಯುನಿಟಿ ಪೋಸ್ಟಲ್ಲೂ ಅಷ್ಟೇ ನಾನೊಂದು ಕ್ವಶನ್ ನೋಡಿದೆ, ನೀವು ಯಾವ ಡಿಗ್ರಿ ಪಡ್ಕೊಂಡಿರೋದು ಮತ್ತು ಏನು ಕೆಲಸ ಮಾಡ್ತಾಯಿದ್ರಿ ಅಂತ ಕೇಳಿದ್ದೀರಾ. ನಂದು BA ಆದಮೇಲೆ ಮಾಸ್ಟರ್ ಡಿಗ್ರಿ ಆಗಿದೆ, 2 ವರ್ಷ ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ. MSW ಆಗಿರೋದು, ಮಾಸ್ಟರ್ ಆಫ್ ಸೋಷಿಯಲ್ ವರ್ಕ್ ಅಂತ ಹೇಳಿ. MSW ಅಂತಂದರೆ ಯಾರಿಗೆಲ್ಲ ಗೊತ್ತು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದಾದಮೇಲೆ ನಾನು 5 ವರ್ಷ ಕೆಲಸ ಮಾಡಿದ್ದೀನಿ ಆ್ಯಸ್ ಎ ವೆಲ್ಫೇರ್ ಆಫೀಸರಾಗಿ, ಕಾರ್ಮಿಕ ಕಲ್ಯಾಣಾಧಿಕಾರಿ ಅಂತ ಕರೀತಾರೆ ಕನ್ನಡದಲ್ಲಿ ಇದಕ್ಕೆ. ನನಗೆ ಈವನ್ ಜಾಬ್ ನನಗೆ ಎಷ್ಟು ಸ್ಯಾಟಿಸ್ಫೈ ಆಗಿದೆ ಅಂತಂದರೆ ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿತ್ತು ಈ ಒಂದು ಕೆಲಸ ನನಗೆ. ತುಂಬ ಇಷ್ಟಪಟ್ಟು ನಾನು ಮಾಡ್ತಾಯಿದ್ದೆ. ಬಟ್ ಇವಾಗ ಯಕ್ಷಿತ್ ಇರೋದ್ರಿಂದ ನನಗೆ ಕೆಲ್ಸಕ್ಕೆ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ನಾನು ನನ್ನ 3 ಮಂತ್ಸಲ್ಲಿ ನಾನು ಜಾಬ್ನ ಕ್ವಿಟ್ ಮಾಡಿದ್ದು. ಅಲ್ಲಿಂದ ಇಲ್ಲಿ ತನಕ ಮನೇಲೇ ಇದ್ದೀನಿ. ಬಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ನನಗೆ ಮನೇಲಿ ಇರೋದಕ್ಕೆ. ಯಾಕೆ ಅಂತಂದರೆ ಗೊತ್ತಿರುತ್ತೆ ಕೆಲ್ಸಕ್ಕೆ ಹೋಗಿ ಮನೇಲಿರೋರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ. ಆಮೇಲೆ ಆಮೇಲೆ ಏನಿಲ್ಲ, ಅಭ್ಯಾಸ ಆಗೋಯ್ತು. ಅದರಲ್ಲೂ ಯಕ್ಷಿತ್ ಹುಟ್ಟಿದ ಮೇಲಂತೂ ತುಂಬ ಬ್ಯುಸಿ ಆಗ್ಬಿಟ್ನಲ್ಲ, ಅದ್ರ ಬಗ್ಗೆ ಆ ಯೋಚನೆನೇ ಇಲ್ಲ ಇವಾಗ ನನ್ನ ತಲೆಯಲ್ಲಿ. ಆ ಥರ ಆಗ್ಬಿಟ್ಟಿದೆ. ಬಟ್ ನಾನು ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ ಅನ್ನೋದೊಂದು ಖುಷಿ ಇದೆ ನನಗೆ. ಅಷ್ಟು ಇಷ್ಟಪಡ್ತಿದ್ದೆ ನನ್ನ ಒಂದು ಜಾಬ್ನ. ನಿಮಗೇನಾದರೂ ಇನ್ನೂ ಡೀಟೇಲಾಗಿ ಯಾವ ಥರ ಜಾಬು ಏನು ಅಂತ ತಿಳ್ಕೊಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ದಿನಗಳಲ್ಲಿ ನಾನು ಅದು ಯಾವ ಥರ ಜಾಬು ಏನು ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಸೊ ನನ್ನ education ಬಂದು MSW ಮತ್ತು ನಾನು ಆ್ಯಸ್ ಎ ವೆಲ್ಫೇರ್ ಆಫೀಸರಾಗಿ 5 ವರ್ಷ ಕೆಲಸ ಮಾಡಿದ್ದೀನಿ. ಸೊ ಆನ್ಸರ್ ಸಿಕ್ಕಿರುತ್ತೆ ಅಂದ್ಕೊತೀನಿ. ಮತ್ತು ನೀವು ಕೇಳಿರೋದು ನೀವಿರೋ ಮನೆ ಸ್ವಂತ ಮನೆನಾ ಅಂತ ಕೇಳಿದ್ದೀರಾ. ಇಲ್ಲ, ನಾವಿರೋದು ರೆಂಟ್ ಹೌಸಿಗೆ. ಮತ್ತು ನಿಮ್ಮ Husband ಏನು ಕೆಲಸ ಮಾಡ್ತಾರೆ ಅಂತ ಕೇಳಿದ್ದೀರಾ. ನನ್ನ Husband ಒಂದು ಫ್ಯಾಕ್ಟ್ರಿನಲ್ಲಿ HR executive ಆಗಿ ವರ್ಕ್ ಮಾಡ್ತಾ ಇದ್ದಾರೆ. HR executive ಆಗಿ ವರ್ಕ್ ಮಾಡ್ತಾ ಇರುವಂಥದ್ದು. ತುಂಬ ಜನ ಕೇಳಿದ್ದೀರಾ ಈ ಒಂದು ಕ್ವಶನ್ನ. ಸೊ ಅದಕ್ಕೂ ಕೂಡ ಆನ್ಸರ್ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಒಂದು ಕ್ವಶನ್ ಕಮೆಂಟ್ ಬಂದಿತ್ತು, ಏನಪ್ಪ ಅಂತಂದರೆ, ಮ್ಯಾಮ್ ನಿಮ್ಮ ಮದುವೆ ಬಗ್ಗೆ ಹೇಳಿ, ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ಕೇಳಿದ್ದೀರಾ. ಹೇಳ್ತೀನಿ, ಬಟ್ ಇವಾಗ ನಾನು ಈ ಒಂದು ಕ್ವಶನ್ಗೆ ಏನು ಆನ್ಸರ್ ಮಾಡೋದಕ್ಕೆ ಹೋಗಲ್ಲ. ಅಪ್ಕಮಿಂಗ್ ಮುಂದಿನ ದಿನಗಳಲ್ಲಿ ನಾನು ಡಿಟೇಲಾಗಿ ಹೇಳ್ತೀನಿ, ನಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಏನು ಅಂತ ಹೇಳಿ. ಬಟ್ ಸದ್ಯದ ಪರಿಸ್ಥಿತಿನಲ್ಲಿ ನಾನು ಇದನ್ನು ಹೇಳೋದಕ್ಕೆ ಆಗಲ್ಲ. ಹೋಪ್ ನೀವೆಲ್ಲರೂ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ. ನಿಮಗೆ ನೆಕ್ಸ್ಟ್ ಕ್ವಶನ್ ಬಂದು ನಿಮಗೆ ಅಪ್ಪ ಅಮ್ಮ ಇಲ್ವಾ ಅಂತ ಕೇಳಿದ್ದೀರಾ. ನಾನು ಇದಕ್ಕೆ ಈ ಒಂದು ಕ್ವಶನ್ಗೆ ಆಲ್ರೆಡಿ ಕ್ಲಾರಿಟಿ ಕೊಟ್ಟಿದ್ದೀನಿ ಒಂದು ವಿಡಿಯೋ, ಒಂದು ವ್ಲಾಗಲ್ಲೇ. ಎಸ್, ನನಗೆ ಅಪ್ಪ ಅಮ್ಮ ಇಬ್ಬರೂ ಇಲ್ಲ. ನಮ್ಮ ತಾಯಿ ತೀರೋಗಿ ಹತ್ತತ್ರ 25 ವರ್ಷ ಆಯಿತು. ನಮ್ಮ ತಂದೆ ತೀರೋಗಿ 23 ವರ್ಷ ಆಯಿತು. ಫಸ್ಟ್ ನಮ್ಮ ತಾಯಿ ತೀರೋಗಿದ್ದು, ಆಮೇಲೆ ನಮ್ಮ ತಂದೆ ತೀರೋಗಿದ್ದು. ಇನ್ನೂ ಕೆಲವ್ರು ಕೇಳಿದ್ದೀರಾ, ನಿಮ್ಮ ಅಪ್ಪ ಅಮ್ಮಂಗೆ ಏನಾಗಿತ್ತು ಅಂತ ಕೇಳಿದ್ದೀರಾ. ಎಷ್ಟೇ ಚಿಕ್ಕವರಿದ್ದಾಗಲೇ ಅವ್ರು ನಮ್ಮನ್ನು ಬಿಟ್ಟು ಹೋಗಿರ್ಬೋದು, ಬಟ್ ಅಪ್ಪ ಅಮ್ಮ ಅಂತ ಬಂದಾಗ ಯಾರೇ ಆದರೂ ಅಷ್ಟೇ ಎಮೋಷ್ನಲ್ ಆಗಿಬಿಡ್ತಾರೆ. ನನಗೂ ಅಷ್ಟೇ, ಮೊದಲೇ ನಾನು ತುಂಬ ಎಮೋಷ್ನಲ್ ಆಗೋದು ಜಾಸ್ತಿ ಎಲ್ಲ ವಿಷಯದಲ್ಲೂ ಅಷ್ಟೇ. ಮತ್ತು ನಾನು ತುಂಬ ಸೆನ್ಸಿಟಿವ್, ಯಾವುದೇ ವಿಷಯ ಆದರೂ ಅಷ್ಟೇ ಮಾತಾಡೋಕ್ಕಿಂತ ಮುಂಚೆನೇ ನನಗೆ ಕಣ್ಣೀರು ಬಂದ್ಬಿಡುತ್ತೆ. ಏನಾಗಿತ್ತು ಅಂತ ಕೇಳ್ತಾ ಇದ್ದೀರಾ, ಸೊ ಹೇಳ್ತೀನಿ ನಾನು. ಸೊ ನಿಮ್ಗೆ ಹಂಗೆ ಹೇಳಿಬಿಟ್ರೆ ಮತ್ತೆ ನನಗೆ ಕಮೆಂಟ್ ಮಾಡಿ ಕೇಳ್ತೀರಾ, ಯಾಕೆ ಏನು ಅಂತೆಲ್ಲ ಕೇಳ್ತೀರಾ. ಹಂಗಾಗಿ ಹೇಳ್ತೀನಿ ನಾನು ನಮ್ಮ ಅಪ್ಪ ಅಮ್ಮಂಗೆ ಏನಾಗಿತ್ತು ಮತ್ತು ನನ್ನ ಒಂದು ಲೈಫ್ ಜರ್ನಿ ಹೇಗಿತ್ತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ಸದ್ಯಕ್ಕೆ ಅದ್ರ ಬಗ್ಗೆ ನಾನು ಏನೂ ಹೇಳೋದಕ್ಕೆ ಹೋಗೋದಿಲ್ಲ. ನೀವು ಕಮೆಂಟ್ ಮಾಡಿ ಹೇಳಿ, ನಿಮಗೇನಾದರೂ ನನ್ನ ಲೈಫ್ ಜರ್ನಿ ಬಗ್ಗೆ ತಿಳ್ಕೋಬೇಕು ಅಂತ ಅನಿಸಿದರೆ ನಾನು ಮುಂದಿನ ದಿನಗಳಲ್ಲಿ ಹೇಳೋ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಈ ಥರದ್ದು ವಿಷಯಗಳೆಲ್ಲ ಮಾತಾಡಬೇಕು ಅಂತಂದಾಗ ತುಂಬ ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು. ಬಂದು ನಿಮ್ಮ ಜೊತೆ ಮಾತಾಡೋಕ್ಕಾಗುತ್ತೆ, ನನಗೆ ಹತ್ಕೊಂಡು ಕೂತ್ಕೊಳ್ಳೋದು ಅದೆಲ್ಲ ಇಷ್ಟ ಆಗಲ್ಲ. ಸೊ ಹಾಗಾಗಿ ಮೆಂಟಲಿ ಸ್ವಲ್ಪ ನಾನು ಸ್ಟ್ರಾಂಗ್ ಆದಾಗ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ, ನಿಮಗೇನಾದರೂ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ದರೆ, ಇಲ್ಲ ಇಂಟ್ರೆಸ್ಟ್ ಇದ್ದರೆ, ಆಸೆ ಇತ್ತು ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ ನಾನು ಮುಂದಿನ ದಿನಗಳಲ್ಲಿ. ಇನ್ನು ಯಕ್ಷಿತ್ ಸ್ಕೂಲ್ ಬಗ್ಗೆ ಕೇಳಿದ್ದೀರಾ, ಸ್ಕೂಲ್ ಫೀಸ್ ಬಗ್ಗೆ ಯಾವ ಥರ ಫೀಸ್ ಸ್ಟ್ರಕ್ಚರ್ ಬಗ್ಗೆ ಹೇಳಿ ಅಂತ ಕೇಳಿದ್ದೀರಾ. ಅವನಿಗೆ ಇಯರ್ಲಿ 25,000 ಫೀಸ್ ಇರೋವಂಥದ್ದು. ಸ್ಟಾರ್ಟಿಂಗ್ ಅಡ್ಮಿಷನ್ ಮಾಡಿಸೋ ಟೈಮಲ್ಲಿ 15,000 ನಾವು ಫೀಸ್ನ ಪೇ ಮಾಡಬೇಕು. ಅದಾದಮೇಲೆ ಸೆಕೆಂಡ್ ಇನ್ಸ್ಟಾಲ್ಮೆಂಟ್ ಬಂದು ಒಂದು 4 ತಿಂಗಳು 5 ತಿಂಗಳು ಬಿಟ್ಟು ಪೇ ಮಾಡಬೇಕು. ಅದ್ರ ಮಧ್ಯೆ ಅದೆರಡು ಇನ್ಸ್ಟಾಲ್ಮೆಂಟ್ ಕ್ಲಿಯರ್ ಆಯಿತು ಅಂತಂದರೆ ಮತ್ತೆ ಯಾವುದೇ ಥರದ್ದು ಫೀಸ್ನ ಅವರು ಕೇಳೋದಕ್ಕೆ ಹೋಗಲ್ಲ. ಮಿಡ್ಲಲ್ಲಾಗಲಿ ಬೇರೆ ಟೈಮಲ್ಲಾಗಲಿ ಇಲ್ಲ ಬೇರೆ ಯಾವುದಕ್ಕೂ ಕೂಡ ಫೀಸ್ನ ಕೇಳೋದಕ್ಕೆ ಹೋಗಲ್ಲ, ಅದಷ್ಟೇ ಫೀಸು. ತುಂಬ ಜನ ಕೇಳ್ತಾಯಿದ್ರಿ ಯಾಕೆ ಅಷ್ಟು ಬೇಗ ಯಕ್ಷಿತ್ನ ಸ್ಕೂಲಿಗೆ ಸೇರಿಸಿದ್ರಿ ಅಂತ. ಅದಕ್ಕೂ ಕೂಡ ನಾನು ಒಂದು ವ್ಲಾಗಲ್ಲೇ ಆನ್ಸರ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ಇಡೀ ದಿನ ಅವನು ನನ್ನ ಜೊತೆನೇ ಇರಬೇಕು, ಅವನಿಗೆ ಅಷ್ಟಾಗಿ ಮಾತಾಡೋದಕ್ಕೆ ಬರ್ತಾ ಇರಲಿಲ್ಲ ಮತ್ತು ಅಷ್ಟಾಗಿ ಏನೂ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಎಷ್ಟು ಇಂಪ್ರೂವ್ ಆಗಿದ್ದಾನೆ ಅಂತಂದರೆ ತುಂಬ ಅಂದರೆ ತುಂಬ ಇಂಪ್ರೂವ್ ಆಗಿದ್ದಾನೆ. ಖುಷಿ ಆಗುತ್ತೆ ನನಗೆ. ತುಂಬ ಚೆನ್ನಾಗಿ ಒಂದೊಂದೇ ವರ್ಡ್ ಒಂದೊಂದೇ ವರ್ಡ್ನ ಮಾತಾಡ್ತಾನೆ ಮತ್ತು ನಾನು ಹೇಳೋದೆಲ್ಲ ಅರ್ಥ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಮನೇಲಿ ಎಲ್ಲಾದರೂ ನೀರು ಚೆಲ್ಬಿಟ್ಟಿತ್ತು ಅಂತಂದರೆ ಅವನೇ ಹೋಗಿ ಬಟ್ಟೆ ಎತ್ಕೊಂಡು ಬಂದು ಅದನ್ನು ಒರೆಸೋದು, ಈ ಥರ ಎಲ್ಲ ಮಾಡ್ತಾನೆ. ಖುಷಿ ಆಗುತ್ತೆ, ಇವಾಗ ತುಂಬ ಇಂಪ್ರೂವ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಸೊ that ಹಂಗಾಗಿ ನಾನು ಅವನನ್ನು ಸ್ಕೂಲಿಗೆ ಹಾಕಿದ್ದು. ತುಂಬ ಜನ ಹೇಳ್ತಾಯಿದ್ರು ಇಷ್ಟು ಬೇಗ ಹಾಕ್ಬಿಟ್ಟಿದ್ದೀರಾ, ಇಷ್ಟು ಬೇಗ ಹಾಕ್ಬಿಟ್ಟಿದ್ದೀರಾ ಅಂತ ಹೇಳಿ. ನಾವು ಮನೇಲಿದ್ದು ಎಷ್ಟು ಹೇಳ್ಕೊಡ್ಬೋದೋ ಅಷ್ಟು ಹೇಳ್ಕೊಡ್ಬೋದು, ಬಟ್ ಏನಪ್ಪ, ಹೊರ್ಗಿನ ಪ್ರಪಂಚನೂ ಮಕ್ಕಳು ನೋಡಿದ್ರೆ ಅಲ್ವಾ ಗೊತ್ತಾಗೋದು ಹೊರ್ಗಡೆ ಹೆಂಗಿದೆ ಏನು ಅಂತ ಹೇಳಿ. ಟೀಚರ್ಸ್ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಇರ್ತಾರೆ, ಮತ್ತು ಮಕ್ಕಳ ಜೊತೆ ಎಲ್ಲ ಆಟ ಆಡ್ತಾ ಇರ್ತಾನೆ. ಅದರಿಂದ ಎಲ್ಲ ಅವನಿಗೆ ಸ್ವಲ್ಪ ಸ್ವಲ್ಪ ಒಂದೊಂದೇ ವರ್ಡ್ ಮಾತಾಡೋದಕ್ಕೆ ಈಸಿ ಆಗ್ಬೋದು ಮತ್ತು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅವನನ್ನು ಸ್ಕೂಲಿಗೆ ಹಾಕಿದ್ದು. ಇಲ್ಲ ಏನೋ ಕಲ್ತ್ಬಿಡ್ತಾನೆ, ಇಲ್ಲ ಏನೋ ನನ್ನ ಮಗ ದೊಡ್ಡ ವಿದ್ಯಾವಂತ ಆಗ್ಬಿಡ್ಲಿ ಅಂತ ಹೇಳಿ ಈಗಿಂದನೇ ನಾನು ಇದನ್ನು ಮಾಡಬೇಕು ಅನ್ನೋ, ಕಲಿಸ್ಬೇಕು ಅನ್ನೋದಕ್ಕಲ್ಲ, ನಾನೇ ಹೇಳ್ಕೊಡ್ತೀನಿ ಮನೆಯಲ್ಲಿ, ಅದ್ರದ್ದೇನು ತೊಂದರೆ ಇಲ್ಲ. ಬಟ್ ಅವನಿಗೆ ಗೊತ್ತಾಗಲಿ ಯಾವುದು ಹೇಗೆ, ಅಟ್ಲೀಸ್ಟ್ ನಾವು ಏನು ಹೇಳ್ತೀವಿ ಅನ್ನೋದು ಅರ್ಥ ಆಗಲಿ. ಜೊತೆಗೆ ಒಂದೊಂದೇ ವರ್ಡ್ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾನೆ ಇವಾಗ. ಇದೆಲ್ಲ ಆಗಿದ್ದೆ ಅವನು ಸ್ಕೂಲಿಗೆ ಹೋಗಿ ಸ್ಟಾರ್ಟ್ ಮಾಡಿದ್ಮೇಲೆ ಖುಷಿ ಇದೆ ಇವಾಗ ನಂಗೆ. ಅದು ಆ ಥರದ್ದು ಏನೂ ತೊಂದರೆ ಇಲ್ಲ. ಮೊದಲಾದರೆ ನಂಗೆ ಒಂದು ಸ್ವಲ್ಪ ಭಯ ಆಗ್ತಾಯಿತ್ತು, ಹೆಂಗೋ ಏನೋ ಅಂತ ಹೇಳಿ. ಇವಾಗ ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗಿ ಬರ್ತಾನೆ ಸ್ಕೂಲಿಗೆ, ಮತ್ತು ಹೇಳಿದ್ದೆಲ್ಲ ಅರ್ಥ ಆಗುತ್ತೆ, ಒಂದೊಂದೇ ವರ್ಡ್ನ ಮಾತಾಡ್ತಾ ಇದ್ದಾನೆ ಇವಾಗ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದು ಒಬ್ಬರು ಕಮೆಂಟ್ ಮಾಡಿರೋದು, ನಾನು ನ್ಯೂ ಸಬ್ಸ್ಕ್ರೈಬರ್, ನಿಮ್ಮ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ, ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗ್ ನೋಡಿ ನಿಮ್ಮ ಯೂಟ್ಯೂಬ್ ವೀಡಿಯೋಸ್ ನೋಡೋಕ್ಕೆ ಸ್ಟಾರ್ಟ್ ಮಾಡಿದೆ, ವೀಡಿಯೋಸ್ ಎಲ್ಲ ಸೂಪರ್, ನಿಮ್ಮ ಚೈಲ್ಡ್ಹುಡ್ ಬಗ್ಗೆ ಹೇಳಿ ಸಿಸ್, ನೀವು ತುಂಬ ನ್ಯಾಚುರಲಾಗಿ ವಿಡಿಯೋ ಮಾಡ್ತೀರಾ ಮತ್ತು ಮಾತಾಡ್ತೀರಾ ಅಂತ ಕಮೆಂಟ್ ಮಾಡಿದ್ದಾರೆ. Thank you so much ನಿಮ್ಮ ಈ ಪ್ರೀತಿ ಸಪೋರ್ಟಿಗೆ. ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅದರಲ್ಲಿ ಅವರು ಒಂದು ಕ್ವಶನ್ನ ಮೆನ್ಷನ್ ಮಾಡಿದ್ದಾರೆ, ನಿಮ್ಮ ಚೈಲ್ಡ್ಹುಡ್ ಬಗ್ಗೆ ಹೇಳಿ ಅಂತ. ಏನು ಅಂತ ಹೇಳೋದು ನನ್ನ ಚೈಲ್ಡ್ಹುಡ್ ಬಗ್ಗೆ ಗೊತ್ತಿರುತ್ತೆ ಎಲ್ರಿಗೂ. ಅಪ್ಪ ಅಮ್ಮ ಇಲ್ಲ ಅಂತಂದರೆ ಅವರ ಚೈಲ್ಡ್ಹುಡ್ ಲೈಫ್ ಹೆಂಗಿರುತ್ತೆ ಅಂತ ಹೇಳಿ. ನಾನಂತೂ ತುಂಬ ಜನ ಹೇಳ್ತಾ ಇರ್ತಾರೆ ನಾವು ಮತ್ತೆ ನಮ್ಮ ಬಾಲ್ಯಕ್ಕೆ ಹೋಗಬೇಕು ಹಾಗೆ ಹೀಗೆ ಅಂತ. ಬಟ್ ನನ್ಗೆ ಆ ಥಾಟ್ ಕೂಡ ಬರಲ್ಲ, ನಾನು ಮತ್ತೆ ನನ್ನ ಆ ಲೈಫಿಗೆ ಹೋಗಬೇಕು ಅನ್ನೋ ಥಾಟೇ ಬರಲ್ಲ. ಏಕೆ ಅಂತಂದರೆ ಅಷ್ಟು ಕಷ್ಟಪಟ್ಟಿರೋವಂಥದ್ದು, ನಾವು ಹೆಂಗೆ ಬೆಳೆದಿದ್ದೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ನನಗೆ ನನ್ನ ಚೈಲ್ಡ್ಹುಡ್ ಲೈಫಲ್ಲಿ ನೆನ್ಪಿಟ್ಕೋಬೇಕು, ಇದು ನನ್ನ ಮೆಮೊರೀಸ್ ಅನ್ನೋ ಥರ ಯಾವುದು ಇಲ್ಲವೇ ಇಲ್ಲ. ನನ್ನ ಕಣ್ಮುಂದೆ ಬರೋವಂಥದ್ದು ನಮ್ಮ ಸ್ಟ್ರಗಲ್, ನಮ್ಮ ಕಣ್ಣೀರು, ನಮ್ಮ ನೋವು, ನಮ್ಮ ಬೇಜಾರು, ಅವಮಾನ ಇದೇ ಬರ್ತಾ ಇರುತ್ತೆ ನನ್ನ ತಲೆಯಲ್ಲಿ ಯಾವಾಗಲೂ. ಅದು ಬಿಟ್ಟರೆ ನೆನ್ಪಿಟ್ಕೋಬೇಕು ಅನ್ನೋವಂಥದ್ದು ಯಾವುದೂ ಇಲ್ಲ. ಅದೇ ಹೇಳಿದ್ನಲ್ಲ ನಾನು, ನೀವು ಕಮೆಂಟ್ ಮಾಡಿ ಹೇಳಿ, ತಿಳ್ಕೊಬೇಕು ಅಂತ ಅನಿಸಿದ್ರೆ ಹೇಳೇ ಹೇಳ್ತೀನಿ ಖಂಡಿತವಾಗ್ಲೂ ನನ್ನ ಲೈಫ್ ಜರ್ನಿ ಹೇಗಿತ್ತು ಅಂತ ಹೇಳಿ. ನಮ್ಮ ಅಪ್ಪ ಅಮ್ಮ ತೀರೋದಾಗಿಂದನೂ ನನ್ನ ಮದುವೆ ಆಗೋವರೆಗೂ ನನ್ನ ಜರ್ನಿ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನು ನಮಗೆ ಮಾತ್ರ ಗೊತ್ತಿರುತ್ತೆ ಅಲ್ಲಿಂದ ಇಲ್ಲಿ ತನಕ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ. ಇವಾಗ ಒಂದು ಒಳ್ಳೆ ಲೈಫ್ನ ನಡೆಸ್ತಾ ಇದ್ದೀನಿ ಅನ್ನೋ ಖುಷಿ ನನಗಿದೆ. ನಾವು ಕಷ್ಟಪಟ್ಟಿರೋದಕ್ಕೂ ಸಾರ್ಥಕ ಆಯಿತು ಅನ್ನೋ ಥರದಲ್ಲಿ ನಾನು ಬದುಕ್ತಾ ಇರೋವಂಥದ್ದು ಇವಾಗ.
ಒಂದು ಏನಪ್ಪ ಅಂತಂದರೆ ಹೇಳ್ತೀನಿ, ನಾನು ಹೇಳಿದ್ನಲ್ಲ ಅವಾಗಲೇ, ನನ್ನ ಕಣ್ಮುಂದೆ ಬರುವಂಥದ್ದು ಬರೀ ಅವಮಾನಗಳು, ಚುಚ್ಚು ಮಾತಾಡಿರುವಂಥದ್ದು ಇದೇ ಬರುವಂಥದ್ದು. ಅದರಲ್ಲಿ ಒಂದೇನಪ್ಪ ಅಂತಂದರೆ ಖುಷಿ ಆಗುವಂಥದ್ದು, ಫಾರ್ ಎಕ್ಸಾಂಪಲ್ ನಾವೇನಾದರೂ ಆ ಥರ ಇದ್ದೆ ನನ್ನ ಪರಿಸ್ಥಿತಿ ಆವಾಗ. ಕೆಲವರೆಲ್ಲ ಹೇಳ್ತಾರೆ, ಅವಾಗ ಹಂಗಿದ್ಲು, ಇವಾಗ ಇಷ್ಟು ಚೆನ್ನಾಗಿದ್ದಾಳೆ ಶ್ರುತಿ ಅಂತ ಹೇಳ್ತಾರೆ. ಒಂದು ಮಾತು ಸಾಕು, ಅದಕ್ಕಿಂತ ಇನ್ನೇನು ಬೇಡ ಅಂತ ಅನಿಸುತ್ತೆ. ಎಲ್ರಿಗೂ ಗೊತ್ತಿರುತ್ತೆ ನಮ್ಮ ಅಕ್ಕಪಕ್ಕದವ್ರಿಗೆಲ್ಲ ನಾವು ಯಾವ ಥರ ಕಷ್ಟಪಟ್ಟಿದ್ದೀವಿ, ಯಾವ ಥರ ಸ್ಟ್ರಗಲ್ ಮಾಡಿದ್ದೀವಿ ಅಂತ ಹೇಳಿ. ಸೊ ಈ ಥರ ಹೇಳಿದಾಗ ನಮಗೂ ಕೂಡ ಖುಷಿಯಾಗುತ್ತೆ, ಲೈಫಲ್ಲಿ ಏನೋ ಒಂದು ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದೀವಿ ಅಂತ ಹೇಳಿ ಹೇಳ್ತೀನಿ. ಸ್ವಲ್ಪ ಟೈಮ್ ಕೊಡಿ ಅಷ್ಟೇ, ಹೇಳ್ತೀನಿ, ಖಂಡಿತವಾಗ್ಲೂ ಹೇಳೇ ಹೇಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನಗೆ ಇಷ್ಟೊಂದು ಪ್ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಹೇಳದೇ ಇರೋದಕ್ಕಾಗುತ್ತಾ? ಹೇಳೇ ಹೇಳ್ತೀನಿ ಖಂಡಿತವಾಗ್ಲೂ. ಒಬ್ಬರು ಕಮೆಂಟ್ ಮಾಡಿದರು, ಒಂಥರ ನಿಮ್ಮ ವಿಡಿಯೋಸ್ ನೋಡೋಕ್ಕೆ ಇಷ್ಟ ಸಿಸ್ಟರ್, ನಿಮ್ಮ ವಾಯ್ಸ್ ಅಮೇಝಿಂಗ್ ಅಂತ ಕಳಿಸಿದ್ದೀರಾ, ಕಮೆಂಟ್ ಮಾಡಿದರು. Thank you so much. ಹೇಳಿದ್ನಲ್ಲ, ಎಷ್ಟು ಪ್ರೀತಿ ತೋರಿಸ್ತಿದ್ದೀರಾ ಅಂತಂದರೆ ನನಗೆ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ಯಕ್ಷಿತ್ನೂ ಅಷ್ಟೇ, ತುಂಬ ಜನ ಇಷ್ಟಪಡ್ತೀರಾ. ಮತ್ತು ನಮ್ಮ ಪಾತ್ರೆ ಸ್ಟ್ಯಾಂಡ್ ಬಗ್ಗೆ ಕೇಳಿದ್ದೀರಾ ತುಂಬ ಜನ. ಹೇಳ್ತೀನಿ ನಾನು, ಹೋಮ್ ಟೂರ್ ಮಾಡ್ತೀನಲ್ಲ ಮತ್ತು ಕಿಚನ್ ಟೂರ್ ಮಾಡ್ತೀನಲ್ಲ, ಅವಾಗ ಡೆಫಿನೆಟಾಗಿ ನಾನು ಅದರದ್ದು ಡೀಟೇಲ್ ಕೊಟ್ಟೇ ಕೊಡ್ತೀನಿ. ಎಲ್ಲದರಲ್ಲೂ ಅಷ್ಟೇ, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಅದು ಕ್ವಶನ್ ರೆಗ್ಯುಲರಾಗಿ ಕಮೆಂಟ್ ಬರ್ತಾನೆ ಇರುತ್ತೆ. ಹೇಳ್ತೀನಿ ನಾನು ಯಾವ ಥರ ಮಾಡಿರೋದು ಏನು ಅಂತ ಹೇಳ್ಬಿಟ್ಟು. ನಿಮ್ಮ ಮೈದುನ ಏನು ಕೆಲಸ ಮಾಡೋದು, ನಿಮ್ಮ ಜೊತೆ ಯಾಕಿಲ್ಲ ಅಂತ ಕೇಳಿದ್ದೀರಾ. ಏನಕ್ಕಪ್ಪ ಅಂತಂದರೆ ನಮ್ಮ ಮೈದುನ ಒಂದು ಬೇಕ್ರಿ ಅಂತಂದರೆ ಕಾಂಡಿಮೆಂಟ್ಸ್ ಮಾಡ್ಕೊಂಡು ಹೋಗ್ತಾ ಇರೋದು. ನಾವೇನೇ ಹಾಕ್ಕೊಟ್ಟಿರೋದು, ಒಬ್ಬನೇ ನೋಡ್ಕೊಳ್ಳೋ ಅಂಥದ್ದು. ಇಲ್ಲಿ ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ. ಗೊತ್ತಿರುತ್ತೆ ಕಾಂಡಿಮೆಂಟ್ಸ್ ಅಂತಂದರೆ ಬೆಳಗ್ಗೆ 4:30 5 ಗಂಟೆಗೆ ಎದ್ದು ಅಂಗಡಿನ ತೆಗಿಬೇಕು. ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗೋದ್ರಿಂದ ಅಷ್ಟೊತ್ತಿಗೆ ಎದ್ದು ಹೋಗೋದಕ್ಕಾಗಲ್ಲ. ಜೊತೆಗೆ ಆನಂದ್ ಮುಂಚೆ ಮದುವೆಗಿಂತ ಮುಂಚೆ ಇದ್ದಂಥ ಏರಿಯಾದಲ್ಲೇ ಬೇಕ್ರಿ ಇರುವಂಥದ್ದು. ಅಲ್ಲಿಗೆ ಹತ್ರ ಆಗುತ್ತೆ, ನಿಯರ್ ತುಂಬ ಹತ್ರನೇ ಆಗುತ್ತೆ, ಹಂಗಾಗಿ ಇರುವಂಥದ್ದು. ಆ ಥರ ಯಾವುದೇ ಮನಸ್ತಾಪ ಆಗಲಿ ಬೇಜಾರಾಗಲಿ ಏನೂ ಇಲ್ಲ ನಮ್ಮ ಮಧ್ಯೆ. ನಿಮಗೆ ಗೊತ್ತಿರುತ್ತೆ, ನಾವು ನಮ್ಮ ಅತ್ತೆ ಮಾವನ ಚೆನ್ನಾಗಿ ನೋಡ್ಕೋತೀವಿ ಅಂತಂದರೆ ನಂಗೆ ನನ್ನ ಮೈದ್ನ ಏನು ಬೇರೆ ಇಲ್ಲ, ನನ್ನ ಸ್ವಂತ ತಮ್ಮನ ಥರನೇ ಟ್ರೀಟ್ ಮಾಡೋದು. ಅವನನ್ನು ಕೂಡ ಏನು ಬೇಕಾದ್ರೂ ಕೂಡ ಮಾಡ್ತೀವಿ ಮುಂದೆ ಅವನ ಲೈಫಿಗೆ. ಆ ಥರನೇ ನಾನು ನನ್ನ ಹಸ್ಬೆಂಡ್ ಮಾತಾಡ್ಕೊಂಡಿರುವಂಥದ್ದು. ಆ ಥರ ಏನಿಲ್ಲ, ಏನೋ ಬೇರೆ ಇರಬೇಕು ಅನ್ನೋ ಥರದ್ದೆಲ್ಲ ಏನೂ ಇಲ್ಲ. ಈ ಒಂದು ಕಾರಣಕ್ಕೇ ಅಂಗಡಿ ಕಾಂಡಿಮೆಂಟ್ಸ್ ನಡ್ಸ್ಕೊಂಡು ಹೋಗ್ತಾ ಇರೋದ್ರಿಂದ ಇಲ್ಲಿಗೆ ದೂರ ಆಗುತ್ತೆ, ಅಲ್ಲಿ ಇರೋದ್ರಿಂದ ಹತ್ರ ಆಗುತ್ತೆ ಅಂತಂದ್ಬಿಟ್ಟು ಅಲ್ಲಿರೋದಷ್ಟೇ. ಹಾಗೆ comment, in which area you are in Bangalore, your area was very nice and calm. ನಾನು ಆವಾಗಲೇ ಹೇಳಿದ್ನಲ್ಲ, ಈ ಥರ ಎಲ್ಲ ಕಮೆಂಟ್ ಮಾಡ್ತಾ ಇರ್ತಾರೆ, ಏರಿಯಾ ಚೆನ್ನಾಗಿದೆ ಅಂತ ಹೇಳಿ. Thank you so much. ಹೌದು, ನಮ್ಮ ಏರಿಯಾ ಇರೋದು ಕೂಡ ಅದೇ ಥರನೇ.
ಮೇಕಪ್ ಬಗ್ಗೆ ಹೇಳಿ ಅಂತ ಕೇಳಿದ್ದೀರಾ, ಮತ್ತು ಮೇಕಪ್ ಪ್ರಾಡಕ್ಟ್ಸ್ ಬಗ್ಗೆ. ಸೊ ನಾನು ಅಷ್ಟೊಂದೇನು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಇವಾಗ ಮೇಕಪ್ಪಿಗೆ ಅಂತ ಹೇಳಿ. ಕೆಲವೊಂದು ಸರಿ ಎಲ್ಲಾದರೂ ಯೂಶ್ವಲಿ ಮನೇಲಿರೋ ಹೆಣ್ಮಕ್ಳು ಅಪರೂಪಕ್ಕೆ ಏನಾದರೂ ಹೊರಗಡೆ ಹೋದಾಗ ಚೆನ್ನಾಗಿ ರೆಡಿ ಆಗಬೇಕು ಅನ್ನೋದಿರುತ್ತಲ್ವ. ಸೊ ಅದೇ ಥರನೇ ನಾನು ಅಷ್ಟೇ ಮನೇಲಿದ್ದಾಗ ಯಾವುದಾದ್ರೂ ಒಂದು ಲಿಪ್ ಬಾಮ್ ಮಾಯ್ಶ್ಚರೈಸರ್ ಹಚ್ತು ಅಂತಂದರೆ ಮುಗೀತು. ಸೊ ನಿಮಗೂ ಹಾಗೆ ಏನಾದರೂ ತಿಳ್ಕೊಬೇಕು ಅಂತ ಅನ್ಸಿದ್ರೆ ನಾನು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ನನ್ನ ಮೇಕಪ್ ಯಾವ ಥರ ಮಾಡ್ತೀನಿ ಏನು, ಜೊತೆಗೆ ಮೇಕಪ್ ಪ್ರಾಡಕ್ಟ್ಸು ಕೂಡ ನಾನು ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀನಿ ಅದನ್ನು ಕೂಡ ಹೇಳ್ತೀನಿ, ಓಕೆನಾ? ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಅಂತ ಕೇಳಿದ್ದೀರಾ. ನಾನು ಮೊದಲೆಲ್ಲ ಒಂದು 4:30 5 ಗಂಟೆಗೆಲ್ಲ ಎದ್ಬಿಡ್ತಾಯಿದ್ದೆ, ಎದ್ದು ವಾಕ್ ಹೋಗ್ತಾಯಿದ್ದೆ. ಇವಾಗ ಯಕ್ಷಿತ್ ಸ್ವಲ್ಪ ಮಲ್ಗೋದು ಲೇಟ್ ಆಗುತ್ತೆ, 12 ಗಂಟೆ 11:30 12 ಗಂಟೆಗೆ ಈ ಥರ ಮಲಗ್ತಾನೆ. ಹಾಗಾಗಿ ನಂಗೆ ಬೆಳಗ್ಗೆ ಟೈಮಲ್ಲಿ ಎದ್ದೇಳೋಕ್ಕಾಗಲ್ಲ. ಇವಾಗ ನಾರ್ಮಲಾಗಿ ನಾನು 6 ಗಂಟೆ 6:30ಗೆಲ್ಲ ಎದ್ಬಿಡ್ತೀನಿ. ಮತ್ತು ಯಾವ ಆ್ಯಪ್ ಯೂಸ್ ಮಾಡ್ತೀರಾ ಅಂತ ಕೇಳ್ತೀರಾ ಎಡಿಟಿಂಗ್ ಮಾಡೋದಕ್ಕೆ. ನಾನು ಇನ್ಶಾಟ್ ಆ್ಯಪ್ ಯೂಸ್ ಮಾಡುವಂಥದ್ದು, ಅದರಲ್ಲಿ ತುಂಬ ಚೆನ್ನಾಗಿ ಎಡಿಟ್ ಮಾಡ್ಬೋದು. ಹಾಗಾಗಿ ನಾನು ಆ ಒಂದು ಆ್ಯಪ್ನೇ ಯೂಸ್ ಮಾಡ್ತೀನಿ. ಇದಿಷ್ಟು ಕ್ವಶನ್ಸ್ನ ನಾನು ತೊಗೊಂಡಿದ್ದೀನಿ. ಮತ್ತು ಕೆಲವು ಹಾಗೆ ಇನ್ನೊಬ್ರು ಕೇಳಿರೋದು, ಮಗು ಇಟ್ಕೊಂಡು ಮನೆ ಕೆಲಸ, ಯೂಟ್ಯೂಬ್, ಕ್ಲೀನಿಂಗ್ ಎಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ, ನನಗೂ 2 ಇಯರ್ಸ್ ಬೇಬಿ ಇದೆ, ಸೊ ಪ್ಲೀಸ್ ಸಜೆಷನ್ ಕೊಡಿ ಸಿಸ್ಟರ್ ಅಂತ ಕೇಳಿದ್ದೀರಾ. ಅದೆಲ್ಲ ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವೊಂದು ಟೈಮ್ ಸೆಟ್ ಮಾಡ್ಕೋಬೇಕು, ಇಲ್ಲ ನಾನು ಇವತ್ತಿಗೊಂದು ಕೆಲಸ ಮುಗಿಸ್ಲೇಬೇಕು, ಇದನ್ನು ಮುಗಿಸಿ, ಜೊತೆಗೆ ಮಗುನ ಮರಿಬಾರ್ದು ಅಂತಲ್ಲ, ಮಗುನೂ ನೋಡ್ಕೋಬೇಕು, ಮಗುನೂ ನೋಡಿಕೊಂಡು ಮನೆ ಕೆಲಸನೂ ಕೂಡ ಮಾಡ್ಕೋಬೇಕು. ನಾವು ಮೆಂಟಲಿ ಏನಪ್ಪ ಫಿಕ್ಸ್ ಆಗಿರಬೇಕು, ಇಲ್ಲ ನಾನು ಇಷ್ಟೊತ್ತಿಗೆ ಈ ಕೆಲಸ ಮುಗಿಸ್ಲೇಬೇಕು, ಈ ಕೆಲಸ ಮುಗಿಸಿ ನೆಕ್ಸ್ಟ್ ನಾನು ಬೇರೆ ಏನಾದ್ರೂ ಕೂಡ ಮಾಡಲೇಬೇಕು ಅನ್ನೋದು ಅದು ನಮ್ಮ ಮನಸ್ಸಿಗೆ ಬಂತು ಅಂತಂದರೆ ಆರಾಮಾಗಿ ನಾವು ಕೆಲಸನ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಕೆಲಸಗಳನ್ನೂ ಹಾಕ್ಕೊಂಡು ಎಲ್ಲನೂ ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಅದರಲ್ಲಿ ಯಾವುದೇ ಥರದ ತೊಂದರೆ ಇಲ್ಲ. ಬರುತ್ತೆ ಕೆಲವೊಂದು ತೊಂದರೆಗಳು, ಹಾಗಂತ ನಾವು ಮಾಡೋ ಕೆಲಸನ ನಿಲ್ಸೋದಕ್ಕಾಗಲ್ಲ. ನಮಗೆ ಲೈಫಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನೋ ಆಸೆ ಮತ್ತು ಕನಸಿತ್ತು ಅಂತಂದರೆ ಅದು ಯಾವುದು ನನ್ನ ಪ್ರಕಾರ ಕಷ್ಟ ಆಗಲ್ಲ ಅಂತ ಅಂದ್ಕೊತೀನಿ. ಫಸ್ಟ್ ಆಫ್ ಆಲ್ ನಾವು ಮೆಂಟಲಿ ಫಿಸಿಕಲಿ ಫಿಕ್ಸ್ ಆಗಿರಬೇಕು. ಇಲ್ಲ ನಾನು ಇವತ್ತು ಕೆಲಸ ಮಾಡಲೇಬೇಕು, ಇಲ್ಲ ನಾನು ಏನಾದರೂ ಎಲ್ಲರ ಥರ ಮಾಡಲೇಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಇರಬೇಕು, ನಮ್ಮ ಮನಸ್ಸಿಗೆ ಬರಬೇಕು. ಆವಾಗ ಎಲ್ಲ ಕೆಲಸನೂ ಕೂಡ ಈಸಿ ಆಗುತ್ತೆ, ಸ್ಮೂತಾಗಿ ಹೋಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ನೀವೇನಂತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಕೇಳಿದ್ದೀರಾ ಕೆಲವರು. ನನಗೆ ಇನ್ನೂ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ, ಬಟ್ ಮಾನಿಟೈಸೇಷನ್ ಆಗಿದೆ, ಡಾಲರ್ಸ್ ಕೂಡ ಆ್ಯಡ್ ಆಗ್ತಾಯಿದೆ. ಅಮೌಂಟ್ ಬಂದಾಗ ಹೇಳ್ತೀನಿ. ಇದಿಷ್ಟು ನಾನು ನೀವು ಕಮೆಂಟ್ಸ್ ಮಾಡಿರೋ ಅಂಥದ್ರಲ್ಲಿ ತೊಗೊಂಡಿರೋ ಅಂಥ ಕ್ವಶನ್ಸು. ಇನ್ನು ನೀವು ಕಮ್ಯುನಿಟಿ ಪೋಸ್ಟಲ್ಲಿ ಏನೇನು ಕ್ವಶನ್ ಕೇಳಿದ್ದೀರಾ ಅದಕ್ಕೆ ಇವಾಗ ಆನ್ಸರ್ ಮಾಡ್ತೀನಿ. ಈ ಒಂದು ಕಮ್ಯುನಿಟಿ ಪೋಸ್ಟಲ್ಲಿ ಜಾಸ್ತಿ ನನ್ನ ಮತ್ತು ಆನಂದ್ ಬಗ್ಗೆನೇ, ಅವರು ಇಬ್ಬರು ರಿಲೇಟೆಡೇ ಜಾಸ್ತಿ ಕ್ವಶನ್ಸ್ ಬಂದಿರೋದು.
ನಿಮ್ಮದು ಲವ್ ಮ್ಯಾರೇಜಾ ಸಿಸ್ಟರ್ ಅಂತ ಕೇಳಿದ್ದೀರಾ. ನಾನು ಆವಾಗಲೇ ಹೇಳಿದ್ದೀನಿ, ಹೇಳ್ತೀನಿ. ಸ್ವಲ್ಪ ಟೈಮ್ ಕೊಡಿ ನಮಗೆ. ಮುಂದೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಡೆಫಿನೆಟಾಗಿ ನಾನು ಈ ಒಂದು ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸದ್ಯದ ಪರಿಸ್ಥಿತಿನಲ್ಲಿ ನಾನು ಇದಕ್ಕೆ ಆನ್ಸರ್ ಮಾಡೋದಕ್ಕಾಗಲ್ಲ, ಆವಾಗಲೇ ಹೇಳಿದ್ದೀನಿ. Where is your parents house and husband house and what your husband does? Already ಇದಕ್ಕೆ ನಾನು ಆನ್ಸರ್ ಮಾಡಿದ್ದೀನಿ. ಯಾವ ಊರು ಮತ್ತು ಹಸ್ಬೆಂಡ್ ಊರು ಯಾವುದು ಮತ್ತು ಹಸ್ಬೆಂಡ್ ಏನು ಕೆಲಸ ಮಾಡ್ತಾರೆ ಅಂತೆಲ್ಲ ಆಲ್ರೆಡಿ ಹೇಳಿದ್ದೀನಿ. ಅಪ್ಪ ಅಮ್ಮ ಬಗ್ಗೆ ಹೇಳಿ ಅಂತ ಕೇಳಿದ್ದೀರಾ, ಅದಕ್ಕೂ ಕೂಡ ಹೇಳಿದ್ದೀನಿ, ಹೇಳ್ತೀನಿ ಅಂತ ಹೇಳ್ಬಿಟ್ಟು. ನೀವು ಕೂಡ ಕಮೆಂಟ್ ಮಾಡಿ, ಹೇಳೇ ಹೇಳ್ತೀನಿ. ನೀವು ಯಾವ ಥರ ಕಮೆಂಟ್ ಮಾಡ್ತೀರೋ ಅದ್ರ ಮೇಲೆ ನಾನು ಹೇಳೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ವಾಟ್ಸ್ your age ಅಂತ ಕೇಳಿದ್ದೀರಾ. ನಾನು ಅವಾಗಲೇ ಹೇಳಿದೆ, ನಮ್ಮ ತಾಯಿ ತೀರೋದಾಗ, ನಮ್ಮ ತಾಯಿ ತೀರೋಗಿ ಎಷ್ಟು ವರ್ಷ ಆಯಿತು ಅಂತ ಹೇಳಿ. ಜೊತೆಗೆ ನಮ್ಮ ತಾಯಿ ತೀರೋದಾಗ ನನಗೆ 7 ವರ್ಷ. 7 ವರ್ಷ ಅಂತಂದರೆ ನಮ್ಮ ತಾಯಿ ತೀರೋಗಿ ಎಷ್ಟು ವರ್ಷ ಆಯಿತು, ಎರಡನ್ನೂ ಲೆಕ್ಕ ಹಾಕ್ಕೊಂಡ್ರೆ ನನ್ನ ಏಜ್ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಏಜ್ ಹೇಳಬಾರ್ದು ಅಂತ ಹೇಳ್ತಾರೆ, ಆದರೂ ಹೇಳಿದ್ದೀನಿ ನಾನು. ಮತ್ತು ಹೌಸ್ ರೆಂಟ್ ಆರ್ ಲೀಸ್ ಅಂತ ಕೇಳಿದ್ದೀರಾ, ಅದಕ್ಕೂ ಕೂಡ ಆನ್ಸರ್ ಮಾಡಿದ್ದೀನಿ, ರೆಂಟ್ ಹೌಸ್ ಅಂತ ಹೇಳಿ. Yakshith daily routine and food routine ಅಂತ ಕೇಳಿದ್ದೀರಾ, ಡೆಫಿನೆಟಾಗಿ ನಾನು ಶೇರ್ ಮಾಡ್ತೀನಿ. ನಾನು ಕೂಡ ಅನ್ಕೊತಾನೆ ಇದ್ದೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ಕೂಡ ಇದನ್ನು ಶೇರ್ ಮಾಡಬೇಕು ಅಂತ ಹೇಳಿ. ಹೇಳೇ ಹೇಳ್ತೀನಿ ಡೆಫಿನೆಟಾಗಿ. ಮುಂದಿನ ದಿನಗಳಲ್ಲಿ ಇದರದ್ದೇ ಒಂದು ಸಪ್ರೇಟಾಗಿ ವ್ಲಾಗ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? Marriage story, when did you meet him? <laughs> ಹೇಳಿದ್ನಲ್ಲ ನಾನು, ಹೇಳ್ತೀನಿ ಅಂತ ಹೇಳಿ. ನಾನು ಹೇಳಿದ್ನಲ್ಲ ಆವಾಗಲೇ, ಮೋಸ್ಟ್ ಇದ್ರದ್ದು ರಿಲೇಟೆಡ್ ನೀವು ಕ್ವಶನ್ಸ್ ಎಲ್ಲ ಕೇಳಿರೋದು. ಹೇಳೇ ಹೇಳ್ತೀನಿ, ಪ್ರತಿಯೊಂದು ಕೂಡ ಶೇರ್ ಮಾಡ್ತೀನಿ, ಅದರಲ್ಲಿ ಏನು ತೊಂದರೆ ಇಲ್ಲ. ಬಟ್ ಸ್ವಲ್ಪ ಟೈಮ್ ಕೊಡಿ, ಹೇಳ್ತೀನಿ, ಓಕೆನಾ? ನಿಮ್ಮ ಏಜ್ ಆ್ಯಂಡ್ ಕ್ವಾಲಿಫಿಕೇಷನ್ ಆವಾಗಲೇ ಹೇಳಿದ್ದೀನಿ ಏಜ್ ಬಗ್ಗೆ ಮತ್ತು ಕ್ವಾಲಿಫಿಕೇಷನ್ದು ಹೇಳಿದ್ದೀನಿ. ನಂದು MSW ಆಗಿದೆ, Master of Social Work. What is the age difference between you and your husband ಅಂತ ಕೇಳಿದ್ದೀರಾ. ಓಕೆ, ನನ್ನ ಮತ್ತು ಆನಂದ್ ಏಜ್ ಡಿಫ್ರೆನ್ಸ್ ಬಂದು 2 ಇಯರ್ಸ್ ಅಷ್ಟೇ. ನನಗೂ ಅವರಿಗೂ 2 ವರ್ಷ ಹೆಚ್ಚು ಕಡಿಮೆ. ಏನು ಓದಿರೋದು ಸಿಸ್ಟರ್? ಹೇಳಿದ್ದೀನಿ ಆವಾಗಲೇ ಏನು ಓದಿರೋದು ಅಂತ. ನಿಮ್ಮದು ಯಾವ ಡಿಗ್ರಿ ಮಾಡಿದ್ದೀರಾ ಮತ್ತು ನೀವು ಏನು ಜಾಬ್ ಮಾಡ್ತಿದ್ರಿ ಅಂತ ಕೇಳಿದ್ದೀರಾ, ಅದಕ್ಕೂ ಕೂಡ ಆನ್ಸರ್ ಮಾಡಿದ್ದೀನಿ ನಾನು ಆಲ್ರೆಡಿ, ಏನು ಜಾಬ್ ಮಾಡಿರೋದು ಮತ್ತು ಏನು ವರ್ಕ್ ಮಾಡ್ತಿದ್ದೆ ಅಂತ ಹೇಳಿ.
ನಿಮ್ಮದು ನಿಮ್ಮ ಹಸ್ಬೆಂಡ್ದು ಏಜ್ ಗ್ಯಾಪ್ ಆಲ್ರೆಡಿ ಹೇಳಿದ್ದೀನಿ, 2 ವರ್ಷ ಹೆಚ್ಚು ಕಡಿಮೆ ಇರೋವಂಥದ್ದು. ನನಗೂ ಅವರಿಗೂ 2 ಇಯರ್ಸ್ ಡಿಫ್ರೆನ್ಸ್ ಇದೆ, ಅವ್ರಿಗೂ ನನಗೂ. ಸೊ ಇದಿಷ್ಟು ಕ್ವಶನ್ಸ್. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಆನ್ಸರ್ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ. ನಾನು ಒಂದು 2-3 ಕ್ವಶನ್ಸ್ನ ಉಳಿಸ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅದಕ್ಕೂ ಕೂಡ ಆನ್ಸರ್ ಮಾಡ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೇಳ್ಬಾರ್ದು ಅಂತ ಏನಿಲ್ಲ, ಇದೇ ಥರ ನಿಮ್ಮ ಪ್ರೀತಿ ಸಪೋರ್ಟ್ ಇರಲಿ ಅಂತಲೂ ಕೂಡ ಕೇಳ್ಕೊತೀನಿ. ಸೊ ಇವಾಗ ಒಂಥರ ಹೆಂಗೆ ಅಂತಂದರೆ, ನೀವು ಕೂಡ ನನ್ನ ಫ್ಯಾಮಿಲಿ ಥರನೇ ಆಗಿಬಿಟ್ಟಿದ್ದೀರ. ಪ್ರತಿಯೊಂದು ಕೂಡ ಶೇರ್ ಮಾಡ್ಕೊತೀನಿ, ಸ್ವಲ್ಪ ಟೈಮ್ ಬೇಕು ಅಷ್ಟೇ ನನಗೆ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಮತ್ತು ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, with lots of love. Thank you all.